Doddaballapura taluk ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿಯ ಮತದಾರರ ಪಟ್ಟಿ ಅನ್ನು ಘೋಷಣೆ ಮಾಡಿದ್ದಾರೆ. ಇದರ ಪೈಕಿ 12,769 ಮತದಾರರಿದ್ದಾರೆ ಪಟ್ಟಣ ಪಂಚಾಯಿತಿಯಲ್ಲಿ. 13 ವಾರ್ಡ್ಗಳನ್ನು ವಿಂಗಡಣೆ ಮಾಡಿದ್ದಾರೆ. ಈ 13 ವಾರ್ಡ್ಗಳ ಪೈಕಿ 6,540 ಪುರುಷರು ಮತ್ತು 6,229 ಮಹಿಳೆಯರು ಈ ಮತದಾರರ ಪಟ್ಟಿಯಲ್ಲಿ ಸೇರಿದ್ದಾರೆ. ಈ ಮತದಾರರ ಪಟ್ಟಿಯನ್ನು ತಹಸೀಲ್ದಾರ್ ಅವರು ಅಂತಿಮಗೊಳಿಸಿದ್ದಾರೆ. ಈಗ 19 ವಾರ್ಡ್ಗಳ ಪೈಕಿ ಯಾವ್ಯಾವ ಆಕ್ಷೇಪಣೆಗಳಿದ್ದರೆ ಸಲ್ಲಿಸ್ಬೋದು ಅಂತ ಹೇಳಿದರು ತಹಸೀಲ್ದಾರ್ ಅವರು. ಆಕ್ಷೇಪಣೆಗಳು ಇಲ್ಲದ ಕಾರಣ ಅಂತಿಮ ಮತದಾರ ಪಟ್ಟಿ ಪ್ರಕಟಣೆಗೊಂಡಿದೆ. ಈ ಪ್ರಕಟಣೆ ಮುಖಾಂತರ ಏನು ಪಟ್ಟಣ ಪಂಚಾಯಿತಿಗೆ ಇಷ್ಟರಲ್ಲಿನ ಚುನಾವಣೆ ನಡೆಯುವ ಅವಕಾಶವಿದೆ. ಈ ಚುನಾವಣೆ ನಡೆಯುವ ಮುನ್ನವೇ ರಾಜ್ಯ ಸರ್ಕಾರ ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯತಿಗೆ ಸಂಬಂಧಪಟ್ಟಂತೆ ವಾರ್ಡ್ ವಿಂಗಡಣೆ ಮಾಡಿದ್ದಾರೆ. 19 ವಾರ್ಡ್ ಮಾಡಿದ್ದಾರೆ. 19 ವಾರ್ಡಲ್ಲಿ ಕೂಡ ಇದು ಕ್ಯಾಟಗಿರಿಯನ್ನು ಪ್ರಕಟಣೆಗೊಂಡಿದ್ದಾರೆ. Ward wise ward number 1 Raghunathapura ಹಿಂದುಳಿದ ವರ್ಗ ಎ ಮಹಿಳೆ. ವಾರ್ಡ್ ನಂಬರ್ 2 ಮೋಪರಲ್ಲಿ ಆದಿನಾರಾಯಣ ಹೊಸಲ್ಲಿ ನಾಗದೇನಲ್ಲಿ ಪರಿಶಿಷ್ಟ ಪಂಗಡ, ಓಬ್ದೇನಲ್ಲಿ ಪರಿಶಿಷ್ಟ ಜಾತಿ, ಅರೆಯಲ್ಲಿ ಗುಡದಲ್ಲಿ ಸಾಮಾನ್ಯ ವರ್ಗ, ವರ್ದ್ನಲ್ಲಿ ಪೂರ್ವ ಪರಿಶಿಷ್ಟ ಜಾತಿ, ಕಸವನಲ್ಲಿ ಬಿಸವನಲ್ಲಿ ಪರಿಶಿಷ್ಟ ಜಾತಿ ಮಹಿಳೆ, ಯಲುಪುರ 1 ಸಾಮಾನ್ಯ ವರ್ಗ, ಯಲುಪುರ 2 ಹಿಂದುಳಿದ ವರ್ಗ ಎ, ವರದ್ನಲ್ಲಿ ಸಾಮಾನ್ಯ ಮಹಿಳೆ, ವರದ್ನಲ್ಲಿ ವಿನಾಯಕನಗರ BCM B, Basaveshwara Nagar ಸಾಮಾನ್ಯ, ಬ್ಯಾಂಕು ಸರ್ಕಲ್ಲು ಸಾಮಾನ್ಯ, ವಿಜಯನಗರ ಸಾಮಾನ್ಯ ಮಹಿಳೆ, ಜನತಾ ಕಾಲೋನಿ ಸಾಮಾನ್ಯ, ರಾಮಚಂದ್ರಪ್ಪ ಲೇಔಟು ಸಾಮಾನ್ಯ ಮಹಿಳೆ, ಅಂಬೇಡ್ಕರ್ ನಗರ ಪರಿಶಿಷ್ಟ ಜಾತಿ ಮಹಿಳೆ, ಕೊಲಂಬಿಯಾ ಬಡಾವಣೆ ಸಾಮಾನ್ಯ ಮಹಿಳೆ, ವಿನಾಯಕ ನಗರ ಪರಿಶಿಷ್ಟ ಪಂಗಡ ಮಹಿಳೆ, ಅರೆಹಳ್ಳಿ ಗುಡದಲ್ಲಿ ಎರಡನೇದು ಸಾಮಾನ್ಯ ಮಹಿಳೆ. ಒಟ್ಟು 19 ವಾರ್ಡ್ಗಳ ಕ್ಯಾಟಗಿರಿಯನ್ನು ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ. ಈ ಪಟ್ಟಿಯ ಪ್ರಕಾರ 19 ವಾರ್ಡ್ಗಳಿಗೆ ಚುನಾವಣೆ ನಡೆಯಲಿದೆ. ಇಷ್ಟರಲ್ಲಿನೇ ರಾಜ್ಯ ಸರ್ಕಾರ ಚುನಾವಣೆಯನ್ನು ಘೋಷಣೆ ಮಾಡೋ ಅವಕಾಶ ಇದೆ. ಇದರಿಂದ 5 ವರ್ಷಗಳಿಂದ ಜನಪ್ರತಿನಿಧಿ ಇಲ್ಲದೇ ಇರತಕ್ಕಂಥ ಪಟ್ಟಣ ಪಂಚಾಯಿತಿ ಬಾಶೆಟ್ಟಹಳ್ಳಿಗೆ ಚುನಾವಣೆ ನಡೆದರೆ ಕಾಂಗ್ರೆಸ್ಸು, BJP, JDS ಪಕ್ಷದ ಕಡೆಯಿಂದ ಸ್ಪರ್ಧೆ ಮಾಡುವ ಅವಕಾಶ ಇದೆ. ಈ ಕ್ಯಾಟಗಿರಿ ಪ್ರಕಾರ ಸ್ಪರ್ಧೆ ಮಾಡೋದಕ್ಕೆ ಎಲ್ಲ ಪಕ್ಷದವರು ಕೂಡ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ. ಈಗ ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯತಿ 5 ವರ್ಷದ ಹಿಂದೆ 2020ರಲ್ಲಿ ಚುನಾವಣೆ ಮಾಡದೆ ನಿಲ್ಲಿಸಿದ್ರು. ಯಾತಕ್ಕಂದ್ರೆ ಗ್ರಾಮ ಪಂಚಾಯತಿಯಿಂದ ಪಟ್ಟಣ ಪಂಚಾಯತಿ ಆಗಿತ್ತು. ಪಟ್ಟಣ ಪಂಚಾಯತಿ ಆಗಿರೋ ಕಾರಣ ಈ ಚುನಾವಣೆ ಸ್ವಲ್ಪ ಕೋರ್ಟು ಕಚೇರಿ ಅಂಥೇಳಿ ತಡ ಆಗ್ತಾ ಬರ್ತಾ ಇತ್ತು. 5 ವರ್ಷ ತುಂಬುತ್ತು. ಈಗ 5 ವರ್ಷದ ಮತ್ತೆ 5 ವರ್ಷದ ಅವಧಿಗೆ ಚುನಾವಣೆ ನಡೆದರೆ ಯಾವ ಯಾವ ಪಕ್ಷದವ್ರು ಗೆಲ್ತಾರೋ ಸೋಲ್ತಾರೋ ಅನ್ನೋದು ನೋಡಬೇಕು. ಬಟ್ ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯತಿ ಆದ ನಂತರ ಪ್ರಥಮ ಬಾರಿಗೆ ಈ ಚುನಾವಣೆ ನಡೀತಾ ಇರೋದು. ಮೂರು ಪಕ್ಷದವರು ಕೂಡ ಅಂದರೆ BJP ಮತ್ತು JDS ಹೊಂದಾಣಿಕೆ ಆಗ್ಬೋದೇನೋ ಗೊತ್ತಿಲ್ಲ. ಕಾಂಗ್ರೆಸ್ಸು, BJP, JDS ಮೂರು ಪಕ್ಷದವರು ಟಿಕೆಟ್ಗೋಸ್ಕರ ಈಗಲೇ ರಿಸರ್ವೇಷನ್ ಇವು ವಾರ್ಡು ಕ್ಯಾಟಗಿರಿ ಬಂದಿರೋದ್ರಿಂದ ಎಲ್ಲೆಲ್ಲಿ ನಿಲ್ಲಬೇಕು ಎತ್ತ ಏನು ಅಂತ ರಾಜಕೀಯವಾಗಿ ತುಂಬ ಚರ್ಚೆಗಳು ಮಾಡ್ತಾ ಇದ್ದಾರೆ. ಈ ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.